ನನ್ನ ಮಗನ್
ಆದರೆ ನೀವು ನಿಮ್ಮನ್ನು ನೀವೇ ಬೇಕಂತ ಭಯಾನಕವಾಗಿ ತೋರಿಸ್ಕೊಂಡ್ರಿ.
ನನ್ನ ಮಗನ ತಲೆ ತಿನ್ಬೇಡ, ಸಾಯಿಸ್ಬಿಡ್ತೀನಿ ಹೋಗು.
ಇತ್ತೀಚೆಗೆ ನೀವು ಚೆನ್ನೈಗೆ ಹೋದಾಗ ಜನ ಅಲ್ಲಿ ಕೆಲವರು ನಿಮ್ಮ ಹತ್ರ ತುಂಬ ಕೆಟ್ಟದಾಗಿ ನಡ್ಕೊಂಡ್ರು.
ಬಿಟ್ಬಿಡಿ, ಹಳೇದು ಬಿಟ್ಬಿಡಿ. ಒಂದೇ ಹೇಳ್ತೀನಿ ಕೇಳು, ಒಂದೇ ಹೇಳ್ತೀನಿ ಕೇಳು. ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಿದ್ದೆ ಗೊತ್ತಾ? ನನ್ನ ತಲೆ ತಿಂದರೆ ಹುಡುಗರು ಕಲ್ ತಗೊಂಡು ಹೊಡೆದ್ಬಿಡ್ತಿದ್ದೆ. ಅದು Huccha Venkat ಸೇನೆ ಅವರು ಇವತ್ತು ಲಂಡನಲ್ಲಿದೆ, ಜರ್ಮನಿಯಲ್ಲಿದೆ, ಕರ್ನಾಟಕದಲ್ಲಿದೆ, ಅದು ಮೊದಲಿಂದ ಇದೆ.
ಈಗ ರಮ್ಯಾ ಅವರ ವಿಚಾರ ಬಂದಾಗ ಒಂದಾಯಿತು.
ನನ್ನ ಹೆಸರು ಒಬಾಮಾ ಇಂದ ಇದ್ದು ಡೊನಾಲ್ಡ್ ಟ್ರಂಪ್ವರೆಗೂ ಇದೆ. ಅದು ಮೊಬೈಲ್ದಲ್ಲಿ ರೀಸೇಲ್ ಮಾಡ್ತಿದ್ದೆ, ಸಿಮ್ ಕಾರ್ಡ್ ರೀಸೇಲ್ ಮಾಡ್ತಿದ್ದೆ, ಸಿಮ್ ಕಾರ್ಡ್ ಅಂಗಡಿ ಹಾಕಿದ್ದೆ. ಲಾಸ್ಟಾಗಿ ನಮ್ಮ ಅಪ್ಪ ಏನು ಮಾಡಿದ್ರು, ನನ್ನ ನನ್ನ ಶ್ರಮ ಪಡೋದು ನೋಡಿ ಅವರೇ ಪ್ರೊಡ್ಯೂಸ್ ಮಾಡಿದ್ರು Huccha Venkat ಪಿಕ್ಚರ್. ಆ ಜನ ನೋಡಿ ನಾ ಪಟ್ಟಿದ್ದ ಖುಷಿ ಎಷ್ಟು ಗೊತ್ತಾ, ಹೌಸ್ಫುಲ್. ಪೊರ್ಕಿ Huccha Venkat, ಡಿಕ್ಟೇಟರ್ Huccha Venkat, ದುರಹಂಕಾರಿ Huccha Venkat ಮಾಡ್ತಾಯಿದ್ದೆ. ನಾನು ಜಾಸ್ತಿ ಇಷ್ಟಪಡೋದು ಅಳುನ, ನಗುನ.
ನಮಸ್ಕಾರ, mirror kannada ಅರ್ಪಿಸುವ the untold story ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು darshan aradhya. ಇವತ್ತು ಒಬ್ಬ ವಿಶೇಷ ವ್ಯಕ್ತಿ ಜೊತೆ ನಿಮ್ಮ ಎದುರು ನಾನು ಬಂದಿದ್ದೀನಿ. ಆ ವ್ಯಕ್ತಿ ಹಾಡುಗಾರ, ನಟ, ನಿರ್ದೇಶಕ, ನಿರ್ಮಾಪಕ, ಉತ್ತಮವಾದ ಬರಹಗಾರ, ಇಷ್ಟೆಲ್ಲವೂ ಆಗಿರುವ ಅವರ ಹೆಸರು ವೆಂಕಟರಾಮ್. ಅವರನ್ನು ಅವರು ತುಂಬ ಪ್ರೀತಿಯಿಂದ, ತುಂಬ ಆಸೆಯಿಂದ Huccha Venkat ಅಂತ ಕರೆದುಕೊಳ್ತಾರೆ. Yes, one and only firing star and fighting star Huccha Venkat ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನನ್ನ ಮೊದಲ ಪ್ರಶ್ನೆ, ಇತ್ತೀಚೆಗೆ Huccha Venkat ಅವರು ಎಲ್ಲೂ ಅಫಿಷಿಯಲಿ ಕಾಣಿಸ್ಕೊಳ್ಳಿಲ್ಲ, ಯಾಕೆ?
ನಾನು ತುಂಬ ಸೆಲೆಕ್ಟಿವ್ ಆಗಿರ್ತೀನಿ, ಎಲ್ಲ ಪಿಕ್ಚರ್ ಒಪ್ಕೊಳ್ಳಲ್ಲ. ಬ ಆ್ಯಂಡ್ ಕೆಲವ್ರಿಗೆ ಏನಂದರೆ ಇವ್ನು ಹಾಕ್ಕೊಂಡ್ರೆ ತೊಂದರೆ ಕೊಡ್ತಾನೆ, ತೊಂದರೆ ಕೊಡೋಂಗಿದೆ. ಇದುವರೆಗೂ ನಾನು ಮಾಡಿರೋದೆಲ್ಲ ಹೊಸಬರ್ದೇ ಪಿಕ್ಚರು. ಪರವಶನಾದನು, ಫಸ್ಟ್ ಲವ್, ಅಳಿಲುಗಳ ಅಳಲು, ಯಾಣ, ಮಾಯಾ ಬಜಾರ್, ಮಜರ್ಗೆ ಮಜಾರ್ ಅಂತ ಒಂದು ಪಿಕ್ಚರ್ಗೆ ಹಾಡಾಡಿದೆ. ಆ್ಯಂಡ್ ಇವಾಗ ಎಸ್ ನಾರಾಯಣ ಅವ್ರ ದೊಡ್ಡ ಮಗ ಪವನ್ ಪಿಕ್ಚರ್ ಆ್ಯಕ್ಟ್ ಮಾಡ್ತಾಯಿದ್ದೀನಿ, ಇದು ನವಮಿ ಅಂತ.
ನಿಮ್ಮನ್ನು ನೀವೊಬ್ಬ ಅದ್ಭುತ ಕಲಾವಿದ. ಆ್ಯಕ್ಚುಲಿ ನಿಮ್ಮನ್ನು ನಾವು ಆ ಥರನೇ ನೋಡ್ಲಿಕ್ಕೆ ಇಷ್ಟಪಡ್ತೀವಿ. ನಾನು ಆತ್ಮೀಯವಾಗಿ ನಿಮ್ಮ ಹತ್ರ ಕೇಳಬೇಕಂದ್ರೆ, ಯಾಕೆ ಸರ್ ಇತ್ತೀಚೆಗೆ ಒಂದು ಎರಡು ಮೂರು ಕಡೆ ನೀವು ನಿಮ್ಮನ್ನು ನೋಡ್ಲಿಕ್ಕೆ ಒಂಥರ ಕ್ಯೂಟ್ ಅನಿಸುತ್ತೆ ನಮಗೆ, ನಿಮ್ಮನ್ನು ನೋಡ್ಲಿಕ್ಕೆ ನಮ್ಗೆ ಇಷ್ಟ ಅನಿಸುತ್ತೆ, ಆದರೆ ನೀವು ನಿಮ್ಮನ್ನು ನೀವೇ ಬೇಕಂತ ಭಯಾನಕವಾಗಿ ತೋರಿಸ್ಕೊಂಡ್ರಿ, ಯಾಕೆ?
ಇಲ್ಲ ಇಲ್ಲ, ನಾನು ನಮ್ಮನ್ನೇ ಅದೇನೋ ಮಿಸ್ಅಂಡರ್ಸ್ಟ್ಯಾಂಡ್, ಹಳೇದೆಲ್ಲ ಬೇಡ. ಬಟ್ ಒಂದು ಹೇಳ್ತೀನಿ ಕೇಳಿ, ಎಲ್ಲರಿಗೂ ಪ್ರೀತಿ ಇರೋ ಕಡೆ Huccha Venkat ಮಗುನೇ, ಮಗು ಥರನೇ ನೀವು ನನ್ನ ನೋಡ್ಬೋದು ಆ್ಯಂಡ್ ನೋಡ್ತೀರ. ಪ್ರೀತಿ ಇಲ್ಲದೆ ಅದು ಬೇರೆ ಥರ ಏನಾದರೂ ಬಂದರೆ ಮಾತ್ರ ನಾನು ಸ್ವಲ್ಪ ಕೋಪ ಮಾಡ್ಕೊತೀನಿ. ಆ್ಯಂಡ್ ಆ ಕೋಪ ನಿಮ್ಗೆ ಆ ಥರ ಕಾಣಿಸುತ್ತೆ.
ನಾವಂತೂ ಬದಲಾಗಿರೋ Huccha Venkat ಅವ್ರನ್ನ ನೋಡ್ತಾ ಇದ್ದೀವಿ. ನಮ್ಮ ಬೆಳಗ್ಗೆಯಿಂದ ನೀವು ನಮ್ಮ ಜೊತೆ ಮಾತಾಡಿದ್ದು, ನೀವು ನಮ್ಮನ್ನು ಟ್ರೀಟ್ ಮಾಡಿದ್ದು, ನಮ್ಗೆ ನಿಜವಾಗ್ಲೂ ತುಂಬ ಆತ್ಮೀಯತೆ. ಈ ಹಿಂಗಿರ್ತಾರ ಇವರು ಒಂದೊಂದು ಒಂಥರ ಸ್ಟಾರ್ಟಿಂಗ್ ನೋಡಿದಾಗ ಅನ್ನಿಸ್ತು ಹಿಂಗಿರ್ತಾರ ಇವರು ಅಂತ. ಈಗ ನೋಡ್ತಾ ನೋಡ್ತಾ ನೀವು ನಿಜವಾದ Huccha Venkat ಇದೆ ಅಂತ ನಮ್ಗೆ ಅನ್ನಿಸ್ತಿದೆ.
ನಾನು I used to tell usually I used to tell my girls, ನಾನು ಹುಡುಗರಿಗೆ, I look something, I do something, but I will do something and it will be everything.
Huccha ಅನ್ನುವಂಥ ಹೆಸರನ್ನ ವೆಂಕಟ್ ಅವ್ರು ಯಾಕೆ ಮುಂದೆ ಇಟ್ಕೊಂಡ್ರು, ಯಾವಾಗಿಂದ ಇಟ್ಕೊಂಡ್ರು?
ಲವ್ವಲ್ಲಿ ಬಿದ್ದರೆ ನೋವೇ ಅಷ್ಟೇ, ಇನ್ನು ಅದ್ರ ಬಿಟ್ಟು ಎನಿವೆ because of love ಅಷ್ಟೇ.
ಸರ್, ನನ್ನ ಮಗಂದಂತ ನೀವು ನಿಮ್ಮ ಸ್ಟೈಲ್ ಒಂದು ತಲೆ ಕೊಡುತ್ತೀರಿ,
ನಾನು ಮಗನ್
ಇದು ಯಾವಾಗಿಂದ ಅಭ್ಯಾಸ ಆಯಿತು ನಿಮಗೆ?
ಮೊದಲಿಂದಪ್ಪ ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಿದ್ದೆ ಗೊತ್ತಾ, ನನ್ನ ತಲೆ ತಿಂದರೆ ಹುಡುಗರು ಕಲ್ ತಗೊಂಡು ಹೊಡೆದ್ಬಿಡ್ತಿದ್ದೆ ಅಥವಾ ಕಿಚ್ಬಿಡ್ತಿದ್ದೆ, ನನ್ನ ಮಗನ ಅಂದ್ಬಿಡ್ತಿದ್ದೆ, ಓಡೋಗ್ಬಿಡೋರು. ಅರ್ಥ ಆಯ್ತಾ? ಚಿಕ್ಕ ವಯಸ್ಸಿಂದ ಇದು.
ಇದಕ್ಕೆ ಯಾರು ಇನ್ಸ್ಪಿರೇಷನ್ ಸರ್?
ಇನ್ಸ್ಪಿರೇಷನ್ ಏನಿಲ್ಲ ಕಣ. ಕೋ ಒಂದು ಒಬ್ಬ ಮನುಷ್ಯ ಕೋಪ ಬಂದಾಗ ಒಂದೊಂದು ಥರ ತೋರಿಸ್ತಾನೆ. ಒಬ್ಬೊಬ್ಬ ಮನುಷ್ಯನು ಒಂದೊಂದು ರೀತಿಯಲ್ಲಿ ಕೋಪ ಮಾಡಿಕೊಂಡ್ರೆ ಒಂದೊಂದು ರೀತಿ ಇರುತ್ತೆ. ನಂದು ಈ ರೀತಿ ಕೋಪ ಬಂದಾಗ ನನ್ನ ಮಗನ ತಲೆ ತಿನ್ಬೇಡ, ಸಾಯಿಸ್ಬಿಡ್ತೀನಿ ಹೋಗು ಅಂತೀನಿ, ಹೆಂಗೆ ಹೇಳ್ತೀನಿ.
ನೀವು ಯಾವಾಗಲೂ ನನ್ನ ಎಕಡ ಅಂತೀರಿ, ಯಾಕೆ ಬೇರೆ ಯಾಕೆ ಯಾವುದನ್ನು ಬೈಯಲ್ಲ ನೀವು, ಅದನ್ನು ಮಾತ್ರ ಯಾಕೆ ಯೂಸ್ ಮಾಡೋದು?
ಅದೆಲ್ಲ ಮಾಮೂಲಿ ಭಾಷೆನೇ ಅದು. ಅದು ಹೆಂಗೆ ಅಂತ ಗೊತ್ತಿಲ್ಲ, ಅದು ಕೆ ಬಂದಿದೆ. ಬಟ್ ಯಾರಿಗೂ ಒಳ್ಳೆ ಒಳ್ಳೆಯವ್ರಿಗೆ ಯಾರಿಗೂ ಆ ಥರ ಬೈದಿಲ್ಲ, ಬೈಯೋದು ಇಲ್ಲ. ಇನ್ನೂ ನಾನು ಅವ್ರಿಂದ ಪ್ರೀತಿ ಬಯಸ್ತೀನಿ. ಇವಾಗ ನಿಮ್ಮ ಚ ನಿಮ್ಮ ಚಾನಲ್ಲೇ ಇವಾಗ mirror kannada ಈ ಚಾನಲ್ ನನ್ನನ್ನು ನಗಿಸಿದೆ, ಅಳಿಸಿಲ್ಲ. ಬಟ್ ರಾತ್ರಿ ಅಳ್ತೀನಿ. ಯಾಕಂದ್ರೆ ನಗ್ಸಿರೋದು ಯಾಕೆ ಗೊತ್ತಾ, ನಾನು ಪ್ರೀತಿಸಿರೋ ಹುಡುಗಿನ ನೆನೆಸ್ಬಿಟ್ಟು ನಗ್ಸ್ಬಿಟ್ರಿ, ಅವ್ರನ್ನ ನೆನ್ಸು ನೆನ್ಸ್ಬಿಟ್ಟು ನೀವು ನಗ್ಸಿದ್ದೀರ, ಇವಾಗ ನಗ್ಬಿಟ್ಟಿದ್ದೀನಿ. ರಾತ್ರಿ ಅವ್ರ ಬಗ್ಗೆ ಯೋಚನೆ ಮಾಡಿದ್ರೆ ಗ್ಯಾರಂಟಿ ಅಳೇ ಅಳ್ತೀನಿ. ಆ್ಯಂಡ್ ಎನಿವೇ, ಮನುಷ್ಯನ ಜೀವನದಲ್ಲಿ ನಗು ಅಳು ಎರಡೂ ಇರಬೇಕು. ನಾನು ಜಾಸ್ತಿ ಇಷ್ಟಪಡೋದು ಅಳುನ, ನಗುನಲ್ಲ. ನಗು ಮರ್ತೋಗ್ಬಿಡುತ್ತೆ, ಅಳು ಬಂದಾಗ ಎದೆ ಭಾರ ಆಗುತ್ತಲ್ಲ, ಎದೆಯಲ್ಲಿ ಕೂತ್ಕೊಳ್ಳುತ್ತೆ, ಹಾರ್ಟಲ್ಲಿ ಕೂತ್ಕೊಳ್ಳುತ್ತೆ. ಆ್ಯಂಡ್ ನನ್ನ ಇಷ್ಟಪಡೋದು ಅಳು, ನಗು ಅಲ್ಲ.
Huccha Venkat ಬದಲಾಗಿದ್ದಾರೆ ಅನ್ನೋದು ನಮಗೆ ಗೊತ್ತಾಯಿತು. ಅಂದರೆ Huccha Venkat ಅವರು ನಿಜವಾಗ್ಲೂ ಬದಲಾಗಿದ್ದಾರಾ? ನಿಮ್ಗೆ ಏನು ಅನ್ಸುತ್ತೆ ಸರ್ ನಿಮ್ಮ ಬಗ್ಗೆ ನೋಡ್ಕೊಂಡಾಗ?
ನನಗೀಗ ಅಂದರೆ ನಾನು ಸಮಾಜ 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 ಅಂತ ಏನೇನೋ ಕೆಲ್ಸಗಳು ಮಾಡ್ತಿದ್ದೆ, ಇವಾಗ ಮಾಡ್ತಿದ್ದೀನಿ. ಅದರಲ್ಲಿ ಲಿಮಿಟೇಷನ್ ಇಟ್ಕೊಂಡಿದ್ದೀನಿ. ಇವಾಗ ಸಿನಿಮಾ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಗೊತ್ತು, ಯೂಟ್ಯೂಬ್ ನಂದು Huccha Venkat ಅಫಿಷಿಯಲ್ ಚಾನಲ್ ಇದೆ. ಆ ಚಾನಲ್ ದಿನ ವೀಡಿಯೋಗಳು ಹಾಕ್ತಾಯಿರ್ತೀನಿ. ಏನೇ ಮ್ಯಾಟ್ರ್ ಇರಲಿ, ಅಬೌಟ್ ಸೋಷಿಯಲ್ ಮೆಸೇಜಸ್ಸು, ಎನಿ ಸೋಷಿಯಲ್ ಮ್ಯಾಟರ್ಸ್ ಇದ್ದರೆ ಅದು ಯೂಟ್ಯೂಬಲ್ಲಿ ಅದು ಹಾಕ್ತೀನಿ, ಡೈಲಿ ಕೆಲಸ ಅದು. ನನಗೇನಂದರೆ ಬರೀ ಸಿನಿಮಾ ಮಾಡಿ ದುಡ್ಡು ಮಾಡೋದಾಗಲಿ, ಸೆಲೆಬ್ರಿಟಿ ಥರ ಮೆರೆಯೋದಾಗಲಿ, ಕೆಲವು ಸೆಲೆಬ್ರಿಟಿ, ಎಲ್ಲ ಸೆಲೆಬ್ರಿಟಿ ಮೆರೆಯಲ್ಲ, ಕೆಲವರು ಥರ ನನಗೆ ಇಷ್ಟ ಇಲ್ಲ. ನಾನು ಮಾಮೂಲಿ ಹೆಂಗಿದ್ನೋ ಮೊದಲಿಂದ ಹಂಗೆ ಇರೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಸಕ್ಸಸ್ ಅಂತ ಬಂದಾಗ ನಾನು ಚೇಂಜಸ್ ಇಲ್ಲ, ಆ್ಯಂಡ್ ಫೇಲ್ಯೂರ್ ಅಂತೂ ನಾನು ಎಲ್ಲೂ ಆಗಿಲ್ಲ. ಯಾಕಂದರೆ ನಾನು ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜದ ವಿಷಯದಲ್ಲಿ ಟಾಕಲ್ಲಿದ್ದೆ. ಆ್ಯಂಡ್ ಪ್ರೆಸ್ ಆ್ಯಂಡ್ ಮೀಡಿಯಾಗೆ thanks, ಅದನ್ನು ಪ್ರಚಾರ ಕೊಡ್ತಿದ್ರು ಹಂಗೆ, including social media they used to give about my works, good works, ಅದೇ ಯಾರಿಗಾದ್ರೂ ಹೆಲ್ಪ್ ಮಾಡೋದಾಗಲಿ, any good things. And I'm thankful to press media and social media.
Sir, ನಿಮಗೆ ದೇವ್ರು ಕೊಟ್ಟಿರೋ ಕಲೆ ಇದೆ, ಜನ ಇಷ್ಟಪಡುವ ಮುಖ ಇದೆ, ಯಾವ ಸೈನ್ಯ ಸೈನಿಕರು ಏನೂ ಇಲ್ಲದೆ ಆರಾಮಿದ್ದೀರಿ ನೀವೀಗ. ಈ ಥರ ಆರಾಮಿರ್ಬೋದಲ್ವ, ಸೈನ್ಯದ ಅವಶ್ಯಕತೆ ಏನಿತ್ತು?
Huccha Venkat ಸೇನೆದೇನೆಂದರೆ, ಫಸ್ಟು ನಾನು ಯೋಚನೆ ಮಾಡಿದ್ದು ವೆಸ್ಟರ್ನ್ ಟೈಪ್ ಆಫ್ ಟಾಯ್ಲೆಟ್ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಯಾಕಂದ್ರೆ ನಮ್ಮಮ್ಮ ಹಳ್ಳಿಯವರು, ಸೊ ಫಸ್ಟ್ ಹಳ್ಳಿಯವ್ರ ಬಗ್ಗೆನೇ ಪ್ರೀತಿ ಇರುತ್ತೆ. ಹಳ್ಳಿಯಲ್ಲಿ ವೆಸ್ಟರ್ನ್ ಟೈಪ್ ಆಫ್ ಟಾಯ್ಲೆಟ್ಸ್ಗಳು ಬರ ಹಾಕಬೇಕು. ಆ್ಯಂಡ್ ಎಸ್, Huccha Venkat ಸೇನೆ ಇವತ್ತು ಹೆಂಗೆ ಹೋಗ್ತಿದೆ ಅಂದರೆ, ನಾನು Huccha Venkat ಸೇನೆಗೆ ಏನೇ ಹೇಳಿದ್ರು ಅವ್ರ ದುಡ್ಡಲ್ಲಿ ನನ್ನ ಹೆಸರಲ್ಲಿ ಅವರು ಈ ಥರ ಕೆಲ್ಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. U P S, U U P S ಹಳ್ಳಿಗಳಲ್ಲಿ ಯು ಪಿ ಎಸ್ಸು, ಯಾಕಂದರೆ ಇಲ್ಲಿ ಬೆಂಗಳೂರು ಸಿಟಿಯಲ್ಲಿ ಕರೆಂಟ್ ಇರೋಷ್ಟು ಹಳ್ಳಿಗಳಲ್ಲಿ ಕರೆಂಟ್ ಇರೋಲ್ಲ ಅಲ್ವಾ? ಅವಾಗ ಯೋಚನೆ ಮಾಡಿದ್ದೆ ನಾನು, ಮತ್ತು ಇವ್ರಿಗೆ ಇವ್ರಿಗೆ ಮಾತ್ರ ಯಾಕೆ ಕರೆಂಟ್ ಅಷ್ಟಿರಲ್ಲ ಅಂತ. ಅವಾಗ ಕರೆಂಟ್ ಬಿಲ್ಲು ಕಮ್ಮಿ ಅವ್ರದ್ದು, ಇವ್ರಿಗೂ ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಇರಬೇಕಲ್ವ ಅಂತ ಅವಾಗ ಯೋಚನೆ ಮಾಡಿದ್ದೆ. ಸಿಟಿಗಿಂತ ಹಳ್ಳಿಗಳಲ್ಲಿ ಯು ಪಿ ಎಸ್ ಬರಬೇಕು, ವೆಸ್ಟರ್ನ್ ಟೈಪ್ ಆಫ್ ಟಾಯ್ಲೆಟ್ ಬರಬೇಕು, ಹಳ್ಳಿಗಳಲ್ಲಿ ಮಾಮೂಲಿ ಒಂದು ಗ್ರನೈಟ್ ಥರ ಟೈಲ್ಸ್ ಹಾಕ್ಕೊಬೇಕು, ರೆಡ್ ಆಕ್ಸೈಡ್ ಇಟ್ಕೊಡ್ದು ಶೀಟ್ ಮನೆ, ಇದು ಇದೆಲ್ಲ ಯೋಚನೆ ಮಾಡಿಕೊಂಡು ನಾನು ಏನು ಹೇಳಿದ್ದೀನೋ ಅದು Huccha Venkat ಸೇನೆಯವರು ಇವತ್ತು ಲಂಡನಲ್ಲಿದೆ, ಜರ್ಮನಿಯಲ್ಲಿದೆ, ಕರ್ನಾಟಕದಲ್ಲೂ ಇದೆ, ಅದು ಮೊದಲಿಂದ ಇದೆ. ಇವತ್ತು ಅವ್ರುಗಳು ಅದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನನ್ನ ಖುಷಿ ಏನಂದರೆ, ನನ್ನ ಮಾತುಗಳಿಗೆ ಒಂದು ಬೆಲೆ ಇದೆ. ಆ್ಯಂಡ್ ಆ ಬೆಲೆ ಕೊಟ್ಟು ನನ್ನ ಹತ್ರ ದುಡ್ಡು ಕೇಳದೆ ಅವರು ದುಡ್ಡಲ್ಲಿ ನನ್ನ ಹೆಸ್ರನ್ನ ನನ್ನ ಹೆಸ್ರಲ್ಲಿ ಕೆಲಸ ಮಾಡ್ತವ್ರೆ. ನನ್ನ ದುಡ್ಡಲ್ಲಿ ನಾನೇನೇನಾಗುತ್ತೋ ಕೆಲ್ಸಗಳು ಮಾಡ್ಕೊಂಬರ್ತಾಯಿದ್ದೀನಿ. ಅದು ನಿಮ್ಗೆ ಗೊತ್ತು. ನನ್ನ ನನ್ನ ಕೈಯಲ್ಲಿರೋ ಎಲ್ಲರಿಗೂ ಯಾರ್ಯಾರಿಗೆ ದಾನ ಅನ್ನೋದಕ್ಕಿಂತ ಒಂದು ಹೆಲ್ಪ್ ಮಾಡಿದ್ನೋ ಹೆಲ್ಪ್ ಮಾಡಿದೆ. ಇದು ಕಡೆ ನಾನು ಮಾಡ್ತಾಯಿದ್ದೀನಿ, ನನ್ನ ಸೇನೆ ಹುಡುಗರು ಮಾಡ್ತಾಯಿದ್ದಾರೆ.
Huccha Venkat ಸೇನೆ ಇಂಗ್ಲೆಂಡಲ್ಲಿದೆ, ಯು ಎಸ್ ಅಲ್ಲಿದೆ ಅಂತ ಹೇಳಿದ್ರಿ. ಮತ್ತೆ ಒಂದು ಮಾತು ಹೇಳ್ತಿದ್ರಿ ನೀವು, ಟ್ರಂಪ್ ನನಗೆ ಫಂಡ್ ಮಾಡ್ತಾರೆ ಗೊತ್ತೇನ್ರೋ ಅಂತ. ಅದು ತಮಾಷೆಗೆ ಹೇಳಿದ್ದ ಅಥವಾ?
ಇಲ್ಲ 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 ಇಲ್ಲ, ಅದೆಲ್ಲ ಇಲ್ಲ. ನನ್ನ ಹೆಸರು ಒಬಾಮಾ ಇಂದ ಹಿಡಿದು ಡೊನಾಲ್ಡ್ ಟ್ರಂಪ್ವರೆಗೂ ಇದೆ.
ಇದು ಆಮೇಲೆ ಆ್ಯಪ್ ಇದೆ, Huccha Venkat ಆ್ಯಪ್ ಇದೆ, ವಿಡಿಯೋ ಗೇಮ್ಸ್ ಇದೆ, ಸ್ಟಿಕ್ಕರ್ಸ್ಗಳು ಇವಾಗ ಲೇಬಲ್ಗಳು, ಟಾಯ್ಸ್ ಬಿಟ್ಟಿದ್ದಾರೆ ಅಮೇರಿಕಾಲಿ, ಇಂಡಿಯಾದಲ್ಲ ಅಮೇರಿಕ. ಇಲ್ಲೇ ನೋಡಿ ಇವಾಗ ಯಾರು ಸ್ಟಿಕ್ಕರ್ಗಳು ಕಳಿಸೋರೆ. ಈ ಥರ ಅಭಿ ಅಭಿಮಾನಿಗಳಿದ್ದಾರೆ ಅನ್ನೋದಕ್ಕಿಂತ ನನ್ನ ಪ್ರೀತಿಸೋರು. ಅಭಿಮಾನಿಗಳು ಅಂದರೆ ಸಿನಿಮಾ ಬಂದಾಗ ಮಾತ್ರ ಅವರು ನೋಡ್ತಾರೆ, ಅವರು ಅಭಿಮಾನಿಗಳಾಗ್ತಾರೆ. ಸಿನಿಮಾ ಬಂದಿಲ್ಲ ಅಂದರೂ ನನ್ನನ್ನು ಪ್ರೀತಿಸ್ತಾ ನನ್ನನ್ನು ಅದೇ ರೀತಿ ಗೆದ್ದಂಗೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಜನ. ಅವ್ರ ಅವ್ರನ್ನ ಅದೇ ಥರ ನಾನು ಯಾವ ರೀತಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ರೀತಿ ಒಳ್ಳೆ ವಿಷಯಗಳು ತಿಳಿಸಿ ನಾನು ನೋಡ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, Huccha Venkat ಸಿನಿಮಾಗೆ ಬರೋಕ್ಕಿಂತ ಮುಂಚೆ ಏನೇನು ಕೆಲಸ ಮಾಡಿದ್ದಾರೆ?
ಫಸ್ಟು ನಾನು ಲೈಫ್ ಸ್ಟೈಲಲ್ಲಿದ್ದೆ. ಲೈಫ್ ಸ್ಟೈಲಲ್ಲಿ ಸಿ ಎಸ್ ಆರ್ ಆಗಿದೆ, ಕಸ್ಟಮರ್ ಸರ್ವಿಸ್ ರಿಪ್ರೆಸೆಂಟೇಟಿವ್. ಅಲ್ಲಿ ಫಸ್ಟ್ ಒಂದು ವೀಕು ಗರ್ಲ್ಸ್ ಸೆಕ್ಷನಲ್ಲಿ ಚಪ್ಪಲಿ ಹಾಕೋದು, ಚಪ್ಪಲಿ ಹಾಕೋದು. ಅದಾದಮೇಲೆ ನಮ್ಮಪ್ಪ ಗೊತ್ತಿರಲಿಲ್ಲ, ನಮ್ಮಪ್ಪ ಗೊತ್ತಿದೆ ಅಂತ. ಯಾಕಂದ್ರೆ ನಾನು ನನ್ನ ನನ್ನ ದುಡ್ಡಲ್ಲೇ ಬದುಕಬೇಕು, ನನ್ನ ಬೆವ್ರ ದುಡ್ಡಲ್ಲೇ ಬದುಕಬೇಕು ಅಂತ ಸೆವೆಂಟೀನ್ ಇಯರ್ಸಲ್ಲೇ ನಾನು ಡಿಸೈಡ್ ಮಾಡಿದೆ. ನಮ್ಮಪ್ಪ ಹತ್ರ ದುಡ್ಡು ಇಸ್ಕೊಂಡು ಕುಡ್ದು ನಾನು ನನ್ನ ದುಡ್ಡಲ್ಲೇ ನಮ್ಮ ಅಪ್ಪನ ನೋಡ್ಕೊಬೇಕು ಅಂದ್ಬಿಟ್ಟು. ನಿಮ್ಗೆ ಗೊತ್ತು ಇವತ್ತು ಅಪ್ಪ ಅಂದರೆ ನಮ್ಮ ಅಪ್ಪಗೆ ಚಪ್ಪಲಿ, ಇವತ್ತು ತಂದೆ ಕಷ್ಟಪಡೋದು ಎಲ್ಲಿ ಗೊತ್ತಾಗುತ್ತೆ, ಅವ್ರು ಚಪ್ಪಲಿ ನೋಡಿದಾಗ ಗೊತ್ತಾಗುತ್ತೆ ಅವ್ರು ಪಡೋ ಕಷ್ಟ ಎಷ್ಟು. ಎಷ್ಟು ಜನ ತಂದೆಗೆ ಚಪ್ಪಲಿ ಕೊಡ್ಸಿದ್ದೀರಾ? ತಾಯಿ ಚಪ್ಪಲಿ ಸೌದೋಗ್ದಿರೋರು ಇರ್ತಾರೆ, ಬಟ್ ನಾನು ಹೇಳ್ತಾ ಇರೋದು. ಸೊ ನಾನು ಆ ಥರ ನಮ್ಮ ತಂದೆ ಹೆಂಗೆ ಕಷ್ಟಪಟ್ಟು ಮೇಲೆ ಬಂದು ನಾನು ಕಷ್ಟಪಡಬೇಕು ಅಂತ ಅದು ಮೊಬೈಲ್ದಲ್ಲಿ ರೀಸೇಲ್ ಮಾಡ್ತಿದ್ದೆ, ಸಿಮ್ ಕಾರ್ಡ್ ರೀಸೇಲ್ ಮಾಡ್ತಿದ್ದೆ, ಸಿಮ್ ಕಾರ್ಡ್ ಅಂಗಡಿ ಹಾಕಿದ್ದೆ, ಕರೆನ್ಸಿ ಅಂಗಡಿ ಒಂದು ವಾರ ಹಾಕಿದ್ದೆ. ಆಮೇಲೆ second hand Kinetic Honda sale ಮಾಡ್ತಿದ್ದೆ, ವೆಹಿಕಲ್ ಸೇಲ್ ಮಾಡ್ತಿದ್ದೆ, ರೀಸೇಲ್ ಮಾಡ್ತಿದ್ದೆ. ಆಮೇಲೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಹಾಟ್ಲೈನ್ ಪೇಜ್ ಪಾಯಿಂಟಲ್ಲಿ ಪೇಜರ್ ಕಂಪ್ನಿ ಅಂತ ಬಂದಾಗ ಅಲ್ಲಿ ಹಾಟ್ಲೈನ್ ಪೇಜ್ ಪಾಯಿಂಟ್ ಅಂತ ಬಂತು, ಅಲ್ಲಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿದ್ದೆ. ಆಮೇಲೆ water filtration, water filter Eureka ಯಾವುದೋ ಒಂದು ಬ್ರ್ಯಾಂಡದು, ಆ ವಾಟರ್ ಫಿಲ್ಟ್ರು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿದ್ದೆ. ವಾಟರ್ ಫಿಲ್ಟ್ರಿ ಫಿಲ್ಟರ್ಸ್ಗಳು ಸೇಲ್ ಮಾಡೋದು. ಅದು ಬಿಟ್ಟು ಮೊಬೈಲ್ ರೀಸೇಲ್ ಮಾಡ್ತಿದ್ದೆ. ಆ್ಯಂಡ್ ಪಾ ಬೇರೆ ಕ ಬೇರೆ ಕಂಪ್ನಿಗಳಿಗೆ ಪ್ರಮೋಟ್ ಪ್ರಮೋಷನ್ಸ್ ವರ್ಕ್ ಮಾಡ್ತಿದ್ದೆ. ಅಪೋಲೋ ಟೈಯರ್ಸು ಸರ್ವೆ ಮಾಡಿದ್ದೀನಿ, ಆರ್ ಟಿ ಒ ಆಫೀಸಲ್ಲಿ ಸರ್ವೆ ಆಫೀಸರಾಗಿ ಕೆಲಸ ಮಾಡಿದೆ. ಇದೆಲ್ಲ ಮಾಡಿದ್ದು ಟ್ವೆಂಟಿ ಇಯರ್ಸ್ ಇರೋವಾಗ.
ಈಗ ನೀವು ಸಿನಿಮಾಗೆ ಬಂದ್ರಲ್ಲ, ಸಿನಿಮಾಗೆ ಬಂದಾಗ ಮೊದಲು ಗೆಸ್ಟ್ ಅಪಿಯರೆನ್ಸ್ ಏನೋ ಮಾಡಿದ್ದೆ ಮಾಡಿದ್ರಿ ಅಂತ ಕೇಳಿದ ನೆನಪು ನನಗೆ. ಯಾವುದೋ ಒಂದು ಸಿನಿಮಾದಲ್ಲಿ ಮಾಡಿದ್ರಿ, ಅದಕ್ಕಿಂತ ಮುಂಚೆ ನೀವು ಕ್ಲಾಪ್ ಬಾಯ್ ಆಗಿ ಕೆಲಸ ಮಾಡಿದ್ರಿ.
ನಾನು ನಾನು ನಿಧಿ ಅಂತ ಒಂದು ಪಿಕ್ಚರ್ ಅಸಿಸ್ಟೆಂಟ್ ಆಗಿದೆ, ಲಕ್ಕ ರಾಧಾಕೃಷ್ಣ ಅಂತ ಡೈರೆಕ್ಟ್ರ್ ಆಗಿದ್ದರು. ಅದರಲ್ಲಿ ವಿನೋದ್ ಅಲ್ವಾ ಅವರು, ದೇವರಾಜ್ ಅವರು, ಅವರಿದ್ದರು, ಸಾಂಗವಿ ಅವರು. ಆ್ಯಂಡ್ ಅದಾದಮೇಲೆ ನನ್ನದೇ ಪಿಕ್ಚರ್ದು ವೆಂಕಟ್ ಅಂತ ಸ್ಟಾರ್ಟ್ ಮಾಡಿದೆ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ವೆಂಕಟ್ ಅಂತ ಟೂ ತೌಸಂಡ್ ತ್ರೀಯಲ್ಲಿ ಸ್ಟಾರ್ಟ್ ಮಾಡಿದೆ. ಅವಾಗ ನನಗೇನು ಇದಿಲ್ಲ, ಏಜ್ ಚಿಕ್ಕ ಏಜು. ಮುತ್ತು ಅಂತಿದ್ದರು ಅವನು, ರಿಷಿ ರಿಷಿ ಅಂತ ಅವ್ನು ಕರ್ಕೊಂಡವನು ಮುತ್ತು ಅಂತ. ಅವ್ರು ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿದ್ದರು, ಕ್ಯಾಮ್ರಾ ಅಸೋಸಿಯೇಟ್ ಆಗಿದ್ದರು. ಸೊ ಅಲ್ಲಿ ವೆಂಕಟ್ ಅಂತ ಮಾಡಿ ಅವನು ಅವನೇ ಅವನ ಬ್ರದರ್ಗೆ ಪ್ರೊಡ್ಯೂಸ್ ಮಾಡೋಣ ನಾವು, ಇವನೇ ರೈಟ್ರು ಡೈರೆಕ್ಟ್ರು ಹೀರೋ ಅಂತ ಒಪ್ಪಿಸಿ ಸ್ಟಾರ್ಟ್ ಮಾಡಿ ತ್ರೀ ಡೇಸ್ ಫೋರ್ ಡೇಸ್ಗೆ ಸ್ಟಾಪ್ ಆಗ್ಬಿಡ್ತು. ನಾನು ಅವಾಗ ಏನು ಮಾಡಿದೆ, ದುಡ್ಡುಗಳಿಲ್ಲ ನನಗೆ ನೆಡ್ಸೋಕ್ಕೆ, ನೆ ಇನ್ನೊಂದು ದಿನ ನೆಡ್ಸ್ದೆ ಫೈನಾನ್ಸರ್ ನಾನು ಫೈನಾನ್ಸ್ ಮಾಡ್ತೀನಿ ಅಂದರು. ಬಟ್ಟು ಒಂದು ದಿನಕ್ಕೆ ದುಡ್ಡಿಲ್ಲ ನನಗೆ. ನನ್ನ ಫ್ರೆಂಡ್ಸ್ ಹತ್ರ ಬ ಬಟ್ಟೆಗೆ ತೊಗೊತೀನಿ, ಹೀರೋ ಆಗಿ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅಂತ ದುಡ್ಡು ಇಸ್ಕೊಂಡು ಸಾಲ ಇಸ್ಕೊಂಡು ತೊಗೊಂಡು ಅದಾಗಿಲ್ಲ. ಅದು ವೆಂಕಟ್ ಅಂತ ಅನ್ನೋದು ಫೈವ್ ಡೇಸ್ ಮಾಡಿದ್ರೆ ಅದು ದಾಮಿನಿನೇ ಹೀರೋಯಿನ್ನು. ದಾಮಿನಿ ಅವ್ರಿಗೆ ಗೊತ್ತಲ್ಲ, ಅವ್ರು ಅವರೇ ಹೀರೋಯಿನ್ನು. ಅವಾಗ ಲೋಕೇಶ್ ಅವ್ರು ಬದುಕಿದ್ರು, ಲೋಕೇಶ್ ಅವ್ರಿಗೆ ಅಡ್ವಾನ್ಸ್ ಮಾಡಿದೆ. ಗಿರ್ಜಾ ಲೋಕೇಶ್ ಅವರು, ಶ್ರೀನಾಥ್ ಅವ್ರ ಫಾದರ್ ಇದು ಹೀರೋಯಿನ್ ಫಾದರ್ ರೋಲ್ ಮಾಡಬೇಕಿತ್ತು, ಶ್ರೀನಾಥ್ ಅವ್ರಿಗೆ ಅಡ್ವಾನ್ಸ್ ಮಾಡಿದ್ದೆ. ಅವಿನಾಶ್ ಅವ್ರಿಗೆ ಅಡ್ವಾನ್ಸ್ ಮಾಡಿದ್ದೆ, ಇನ್ಸ್ಪೆಕ್ಟರ್ ರೋಲ್ ಮಾಡಬೇಕಿತ್ತು. ಎಲ್ಲರಿಗೂ ಅಡ್ವಾನ್ಸ್ ಮಾಡಿದೆ. But yes, Vajramuni, I miss him very much. Vajramuni ಅವ್ರಿಗೆ ಅವರು ಅಷ್ಟೇ, ನೀನು ಯಾವಾಗಪ್ಪ ನೀನು ಪಿಕ್ಚರ್ ಮಾಡ್ತೀಯ, ಯಾವಾಗಪ್ಪ ಮಾಡ್ತೀಯ ಸರ್, ಇರಿ ಸರ್ ಇರಿ ಸರ್ ಅಂತಿದ್ದೆ. ಡೇಟ್ ಕೊಡಪ್ಪ ಡೇಟ್ ಕೊಡಪ್ಪ ಅಂತ. ಪೊಲೀಸ್ ಆಫೀಸರ್ ರೋಲ್ ಅವ್ರ ಕೈಲಿ ಮಾಡಿಸ್ಬೇಕು ಅಂತ ಆಸೆ ಪಟ್ಟೆ. ಆ್ಯಂಡ್ ಅದಾಗಿಲ್ಲ. ಅದಾದಮೇಲೆ ಇಲ್ಲಿಂದ ನೆಕ್ಸ್ಟು ಹೈದ್ರಾಬಾದ್ಗೆ ಹೋದೆ. ಹೈದ್ರಾಬಾದ್ಗೆ ಹೋಗಿ ನೆಕ್ಸ್ಟು ಅಲ್ಲಿಂದ ಚೆನ್ನೈ ಎಲ್ಲ ಕಡೆ ಪ್ರಯತ್ನ ಪಟ್ಟೆ. ಅಸಿಸ್ಟೆಂಟಾಗಿ ಆಗಿ ಆಮೇಲೆ ಕತೆ ಹಿಡ್ಕೊಂಡು ಕತೆ ಹೇಳೋದು. ಕೆಲವ್ರು ಏನು ಮಾಡೋರು, ನೀವೇ ರೈಟ್ರು ಡೈರೆಕ್ಟ್ರು, ಹೀರೋ ಬೇರೆಯವರಾಗಲಿ ಅಂತ. ನನಗನ್ಸೋದು ನನ್ನ ನನ್ನ ಸಬ್ಜೆಕ್ಟಲ್ಲಿ ನನ್ನತನ ಇರುತ್ತೆ, ನನ್ನ ಜೀವನದಲ್ಲಿ ನಡೆದಿರೋ ಕೆಲವು ಘಟನೆಗಳಿರುತ್ತೆ, ಅದು ನಂದು, ನಾನು ಬಿಟ್ಟು ಬೇರೆಯವ್ರು ತುಂಬ್ಸೋಕ್ಕಾಗಲ್ಲ, ಅದು ಚೆನ್ನಾಗಿರೋದು ಇಲ್ಲ ಅಂತ ನಾನು ಮುಂದ್ಗಡೆ ಹಾಕ್ಕೊಂಡು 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 ಒಟ್ನಾಗೆ ಲಾಸ್ಟಿಗೆ ನಮ್ಮ ಅಪ್ಪ ಏನು ಮಾಡಿದ್ರು, ನನ್ನ ನನ್ನ ಶ್ರಮ ಪಡೋದು ನೋಡಿ ಅವರೇ ಪ್ರೊಡ್ಯೂಸ್ ಮಾಡಿದ್ರು Huccha Venkat picture.
Huccha Venkat film fail ಆಯಿತು ಅಂತ ಹೇಳಿದ್ರಿ ಆಗಲೇ.
ಇಲ್ಲ, ಸೆಕೆಂಡ್ ಟೈಮ್ ರೀ ರೀ ರಿಲೀಸ್ ಆಯಿತು. ಬಿಗ್ ಬಾಸಿಂದ ಬಂದ ತಕ್ಷಣ ಸಂತೋಷ್ ಥಿಯೇಟ್ರಲ್ಲಿ ರಿಲೀಸ್ ಆಯಿತು. ಆ ಜನ ನೋಡಿ ನಾ ಪಟ್ಟಿದ್ದ ಖುಷಿ ಎಷ್ಟು ಗೊತ್ತಾ, ಹೌಸ್ಫುಲ್ ಸಂತೋಷ್ ಥಿಯೇಟ್ರಲ್ಲಿ ರೀ ರೀ ರಿಲೀಸ್ ಮಾಡೋದಲ್ಲ Huccha Venkat. ಬಿಗ್ ಬಾಸಿಂದ ಬಂದ ತಕ್ಷಣ ಅವ್ರ ಡಿಸ್ಟ್ರಿಬ್ಯೂಟ್ರು ಯಾರು ಅದು ರಿಲೀಸ್ ಮಾಡಿದ್ರು ಅವರೇ ಕುಮಾರ್ ಅಂತ, ಆರ್ಯ ಮೌರ್ಯ ಕುಮಾರು ರೀ ರಿಲೀಸ್ ಮಾಡಿದ್ರು. ಜನ ಆ ಮಟ್ಟಕ್ಕೆ ತುಂಬಿದ್ರು. ನನ್ಗೆ ಅವಾಗ ಅನಿಸ್ತು ಇವತ್ತು ಓಕೆ ಅಂದ್ಬಿಟ್ಟು. ಸೊ ಅದೆಲ್ಲೂ ಇದಾಗಿಲ್ಲ. ಅದಾದಮೇಲೆ ನಾನು ತಿಕ್ಲಾ Huccha Venkat ಪೊರ್ಕಿ Huccha Venkat, ಡಿಕ್ಟೇಟರ್ Huccha Venkat, ದುರಹಂಕಾರಿ Huccha Venkat ಮಾಡ್ತಾಯಿದ್ದೀನಿ.
Huccha Venkat ಲೈಫಲ್ಲಿ ನಾನು ಯಾರ ಥರ ಆಗಬೇಕು ಅಂತ ಕನ್ಸ್ಕೊಂಡ್ರು ಮತ್ತು ಯಾರ ಥರ ಆದರು?
ನಮ್ಮಪ್ಪ ಅಷ್ಟೇ, ನಮ್ಮಪ್ಪ ಥರ ನನಗೆ ಅಷ್ಟೇ ಅಷ್ಟೇ ಅಷ್ಟೇ.
ರೋಲ್ ಮಾಡೆಲ್ ಅಂದರೆ ಅಪ್ಪ. ಈಗ Huccha Venkat ಅವರು ಇತ್ತೀಚೆಗೆ ಬರೀ ಸಿನಿಮಾಗಳಲ್ಲೇ ಬ್ಯುಸಿ ಇದ್ದಾರಾ ಅಥವಾ ಸಿನಿಮಾವನ್ನು ಬಿಟ್ಟು ಬೇರೆ ಏನಾದರೂ ಮಾಡ್ತಾ ಇದ್ದಾರಾ?
ಇಲ್ಲ, ನನಗೆ ಸಿನಿಮಾ ಮಾಡಬೇಕು, ಆ ಸಿನಿಮಾಯಿಂದ ದುಡ್ಡು ಬರುತ್ತೆ, ನಾನು ಸೂಪರ್ ಸ್ಟಾರ್ ಆಗ್ಬಿಡ್ತೀನಿ, ಸೆಲೆಬ್ರಿಟಿ ಅಂತಲ್ಲ. ಅದು ಬಿಟ್ಟು ಸಮಾಜದ ಕೆಲಸ Huccha Venkat ಸೇನೆ ಹುಡುಗರನ್ನ ಇಟ್ಕೊಂಡು Huccha Venkat ಸೇ ಸೇನೆ ಹುಡುಗರು ಕೆಲಸಗಳು ಮಾಡ್ತವ್ರೆ. ಆ್ಯಂಡ್ ನನ್ನ ಕೈಯಲ್ಲಿ ಏನಾಗುತ್ತೋ ಅದು. ಆಮೇಲೆ ಸಮಾಜದ ಡೈಲಿ ವೀಡಿಯೋಗಳು ಬಿಡ್ತೀನಿ, ಸೋಷಿಯಲ್ ಮೆಸೇಜಸ್ಸು ಬಿಡ್ತೀನಿ, ಏನಾದರೂ ಇಶ್ಯೂಗಳಾದರೆ ಅದ್ರ ಬಗ್ಗೆ ಮಾತಾಡ್ತೀನಿ, ಜನರ ಪರವಾಗಿ ಮಾತಾಡ್ತೀನಿ. ಎಂಥ ವಿಷಯ ಆದರೂ, ರಾಜಕೀಯ ವಿಷಯ ಆಗಲಿ, ಯಾವುದೇ ಇಶ್ಯೂ ಆದರೂ, ಸೊ ಡೈಲಿ ವೀಡಿಯೋಗಳು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ನನ್ನ ಚ Huccha Venkat ಅಫಿಷಿಯಲ್ ಚಾನಲಲ್ಲೇ. ಆ್ಯಂಡ್ ಆ ಕೆಲಸದಲ್ಲಿದ್ದೀನಿ.
Huccha Venkat ಅವ್ರಿಗೆ ಮನಸ್ಸಲ್ಲೊಂದು ನೋವಿದೆ, ನೋವನ್ನು ಹೊರಗೆ ಹಾಕ್ಬೋದು ಅಥವಾ ಹಂಚ್ಕೊಳ್ಬೋದಾ ಅಂತ ನಾನು ಕೇಳ್ತಿದ್ದೀನಿ. ಇತ್ತೀಚೆಗೆ ನೀವು ಚೆನ್ನೈಗೆ ಹೋದಾಗ ಜನ ಅಲ್ಲಿ ಕೆಲವರು ನಿಮ್ಮ ಹತ್ರ ತುಂಬ ಕೆಟ್ಟದಾಗಿ ನಡ್ಕೊಂಡ್ರು. ಆಮೇಲೆ ಅಲ್ಲಿಂದ ಬಂದ ಮೇಲೆ ಎರಡು ಮೂರು ಕಡೆ.
ಬಿಟ್ಬಿಡಿ, ಹಳೇದು ಬಿಟ್ಬಿಡಿ, ಒಂದು ಹೇಳ್ತೀನಿ ಕೇಳು, ಒಂದು ಹೇಳ್ತೀನಿ ಕೇಳು. It's very difficult to satisfy all people. Satisfy only people whom you love, who loves you. Every one ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದು ಆಮೇಲೆ ನಾನು ಅಷ್ಟೇ, ಅಕಾರ್ಡಿಂಗ್ ಟು ದೆಮ್ ನಾನು ರಿಯಾಕ್ಟ್ ಮಾಡ್ತೀನಿ. ಸೊ ಹಳೇದೆಲ್ಲ ಇವಾಗ ಹಳೆ Huccha Venkat ಆಗಿ ಅಂದರೆ ಸುಮ್ಮ ಸುಮ್ಮನೆ ಕಿರ್ಚಿ ಸುಮ್ಮ ಸುಮ್ಮನೆ ಹೊಡಿಯೋದು ಮಾಡೋಕ್ಕಾಗತ್ತೆ ಇಲ್ಲ, ಅದು ಮಾಡಿಲ್ಲ, ಮಾಡಲ್ಲ. ಆ ಥರ ಪ್ರೀತಿ ಕೊಟ್ಟರೆ ಪ್ರೀತಿ ಇಸ್ಕೊತೀನಿ, ಕೊಡಲಿಲ್ವಾ ಬೇಜಾರು ಮಾಡ್ಕೊತೀನಿ, ಹೋಗ್ತಿರ್ತೀನಿ. ಪ್ರೀತಿನ ಬೇಡಲ್ಲ.
ಆಮೇಲೆ ಆರಂಭದಲ್ಲಿ ನೀವು ಕೆಲವೊಂದು ಕಾಂಟ್ರವರ್ಸಿನ ಮಾಡಿದ್ರಿ, ಅದನ್ನು ತಮಾಷೆಗೆ ಮಾಡಿದ್ರ ಅಥವಾ ನಿಜವಾಗ್ಲೂ ನೀವು ಅದನ್ನು ಮಾಡಬೇಕಂತ ಮಾಡಿದ್ರೆ ಯಾಕೆ?
ಯಾವ ಕಾಂಟ್ರವರ್ಸಿ?
ಈಗ ರಮ್ಯಾ ಅವರ ವಿಚಾರ ಬಂದಾಗ ಒಂದಾಯಿತು.
ನಾನು ಹೇಳಿಲ್ವಾ, ಲವ್ ಅಂದರೆ ನೋವು. ಒಟ್ಟಾಗಿ ಇವತ್ತು ಬೆಳಿಗ್ಗೆ ಎಲ್ಲ ನನ್ನನ್ನು ನಗಿಸ್ತೀರಾ, ರಾತ್ರಿ ನನ್ನ ಪ್ರೀತಿ ನೆನ್ಸ್ಕೊಂಡು ಹತ್ಕೊಂಡು ಕೂತ್ಕೊಂಡಿರ್ತೀನಿ, ನಿನಗೆ ಫೋನ್ ಮಾಡ್ತೀನಾಗ ನೋಡು, ಬೆಳಿಗ್ಗೆ ನೀನು ನೀನು ಮಧ್ಯಾಹ್ನ ಈ ಕ್ವಶನ್ ಕೇಳಿದೆ, ಇವ್ರ ಗ್ಯಾಪ್ಸ್ ಇದೆಯಾ, ಇವಾಗ ಇವ್ರು ಮರಿಬೇಕು, ಏನು ಮಾಡಲಿ ಅಂತ. ಅಂದರೆ ಎಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಒಂದು ಹೆಣ್ಣು ಇರಲೇಬೇಕು. It is compulsory. ಅವನು ಖಂಡಿತ ಹೆಣ್ಣಿಲ್ದೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಆ ಹೆಣ್ಣು ಕೈಯಲ್ಲಿ ಇದೆ, ಆ ಹುಡುಗನ್ನ ಯಾವ ರೀತಿ ಬೇಕಾದ್ರೂ ಬದಲಾಯಿಸೋ ಶಕ್ತಿನೂ ಇರುತ್ತೆ, ಬದಲಾವಣೆ ಆಗೋ ಶಕ್ತಿನೂ ಇರುತ್ತೆ. ಸೊ ನಾವು ಬದಲಾಗ್ಬೋದು, ಅವ್ರು ಬದಲಾಗ್ಬೋದು, ಅಥವಾ ಅವ್ರು ಬದಲಾಯಿಸ್ಬೋದು ನಮ್ಮನ್ನು, ನಾವು ಅವ್ರನ್ನ ಬದಲಾಯಿಸ್ಬೋದು, ಇವೆಲ್ಲ ಇರುತ್ತೆ. ಆ್ಯಂಡ್ ನನ್ನ ಜೀವನದಲ್ಲಿ ತುಂಬ ಒಳ್ಳೆಯ ಹೆಣ್ಮಕ್ಳು ಬಂದರು, ಗರ್ಲ್ಸ್ ಹ್ಞೂ I love. ಯಾಕೆ ನಾನು ಒಂದು ಹುಡುಗಿನ ಲವ್ ಮಾಡಿಲ್ಲ, ಫಾರ್ ಎ ಕೈಂಡ್ ಇನ್ಫಾರ್ಮೇಷನ್.
ಅದೇನೆಂದರೆ ಅವಾಗವಾಗ ಎಡವೋದು ಒಬ್ಬೊಬ್ಬರ ಕೈ ಹಿಡಿಯೋರು. ಆ್ಯಂಡ್ ಅವರು ಹಿಡ್ದು ನನ್ನನ್ನು ಕೆಲ್ಸಗಳು ಮಾಡೋಕ್ಕೆ ಬಿಟ್ಬಿಟ್ರು ಫ್ರೀಯಾಗಿ. ಅದು ತುಂಬ ಮುಖ್ಯ. ಯಾಕಂದರೆ ಈಗ ನನ್ನ ನೀವು ಯಾಕೆ ಹೀಗೆ ಜನಕ್ಕೆ ಹೆಲ್ಪ್ ಮಾಡ್ತೀರಾ, ನೀವು ಯಾಕೆ ಈ ಥರ ಇದು ಮಾಡ್ತೀರಾ ಅಂತ ಅವರು ಯಾವ ಪ್ರಶ್ನೆಗಳು ಹಾಕಿಲ್ಲ. ನಾನು ಮಾಡಿದ್ದೇ ಸರಿ ಅಂದ್ಕೊಂಡು ಹೋದರು. ಆಮೇಲೆ ನಾನು ಮಾಡಿದ್ದೇ ಸರಿ.